ಹಾಯ್ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಂದರೆ ಡೈಲಿ ವ್ಲಾಗ್ ಥರನೇ. ಬಟ್ ಎಷ್ಟೊಂದು ಜನ ಕೇಳಿದರು, ನಿಮ್ಮದು ಡೆಲಿವರಿ ಇಲ್ಲೇನಾ, ಇಲ್ಲ ಊರಿಗೆ ಹೋಗ್ತೀರಾ ಅಂತ. ಅದ್ರ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲೈಕನ್ ಕೂಡ ಕ್ಲಿಕ್ ಮಾಡಿ, ಆಯಿತಾ? ಫ್ರೆಂಡ್ಸ್, ಏನಂದರೆ ನಾನು ಫಸ್ಟ್ ಮಂತ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದನೂ ಇಲ್ಲಿವರೆಗೂ ತೋರಿಸಿರೋದೆಲ್ಲ ಬಿ ಜಿ ಎಸ್ ಗ್ಲೋಬಲಲ್ಲೇ ನಾನು ತೋರಿಸಿರೋದು. ಸೊ ನನಗಲ್ಲೇನೋ ಬೆಟರ್ಫುಲ್ ಅಂತ ಅನಿಸುತ್ತೆ, ಹಾಗಾಗಿ ಬಿ ಜಿ ಎಸ್ ಗ್ಲೋಬಲಲ್ಲೇ ತೋರಿಸ್ತಾ ಬಂದೆ. ಸೊ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಮಮ್ಮಿ ಸಿಂಗಲ್ ಪೇರೆಂಟ್ಸು. ಸೊ ನಮಗೆ ಸಿಂಗಲ್ ಪೇರೆಂಟ್ ಇರೋದ್ರಿಂದ ಮಮ್ಮಿನ ಇಲ್ಲಿ ಕರೆಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ನಮ್ಮ ದೊಡ್ಡ ನನ್ನ ದೊಡ್ಡ ಮಗಂದು ಪ್ರೆಗ್ನೆನ್ಸಿಯಲ್ಲಿ, ಡೆಲಿವರಿಯಲ್ಲಿ ಎಲ್ಲ ಮಮ್ಮಿ ನನ್ನ ಜೊತೆನೇ ಇದ್ದರು. ಅಂದರೆ ಅಮ್ಮ ಬೆಂಗಳೂರಲ್ಲೇ ಇದ್ದರು. ಆವಾಗ ನನಗೇನು ಆ ಥರ ಕಷ್ಟ ಅಂತ ಅನ್ನಿಸ್ಲೇ ಇಲ್ಲ. ಸೊ ಇವಾಗ ಏನಾಗಿದೆ ಅಂದರೆ ಅಮ್ಮ ಊರಲ್ಲಿ ದನ ಕಟ್ಕೊಂಡಿದ್ದಾರೆ. ನಾನು ಎಷ್ಟೊಂದು ಬ್ಲಾಗಲ್ಲಿ ಹೇಳಿದ್ದೀನಿ, ದನ ಇದೆ, ಕರು ಇದೆ, ಕೋಳಿ ಇದೆ, ಮತ್ತು ಅದ್ರ ಜೊತೆ ತಂಗಿ ಮಕ್ಕಳಿದ್ದಾವೆ, ನನ್ನ ಮಗ ಇದ್ದಾನೆ. ಸೊ ಇಷ್ಟೆಲ್ಲನೂ ಬಿಟ್ಬಿಟ್ಟು ಅಮ್ಮ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದರಿಂದ ನಾನು ಫಸ್ಟ್ ಮಂತಿಂದ ಇಲ್ಲಿವರೆಗೂ ಸೆವೆನ್ ಮಂತ್ಸ್ವರೆಗೂ ಮೊನ್ನೆ ಚೆಕಪ್ ಕೂಡ ಬಿ ಜಿ ಎಸ್ ಗ್ಲೋಬಲಲ್ಲೇ ಆಗಿದ್ದು. ಹಾಸ್ಪಿಟಲ್ ಬಗ್ಗೆ ಹೇಳೋದಾದ್ರೆ ತುಂಬ ಚೆನ್ನಾಗಿದೆ ಹಾಸ್ಪಿಟಲ್ ಬಿ ಜಿ ಎಸ್ ಗ್ಲೋಬಲ್ಲು. ಮತ್ತು ಡಾಕ್ಟರ್ಸು ಅಷ್ಟೇ ಅಷ್ಟೇ ಕೇರ್ಫುಲ್ಲಾಗಿ ನೋಡ್ಕೊತಾರೆ. ಫ್ರೆಂಡ್ಸ್, ಹಿಂಗಿರೋದ್ರಿಂದ ಪೊಸಿಷನ್ನು ಈ ಥರ ಇದೆ ನಂದು. ಅದರಿಂದ ನಾನು ಡೆಲಿವರಿಗೆ ಒಂದು ಒಂಬತ್ತು ತಿಂಗಳಿಗೆ ಬಿದ್ದ ತಕ್ಷಣ ಅಪ್ಪು ಬಿಟ್ಟು ಇವಾಗಲೇ ಹೋಗೋಕ್ಕಾಗಲ್ಲ. ಅಮ್ಮ ಈಗಲೇ ಕರಿತಾ ಇದ್ದಾರೆ, ಬಾ ನಾನು ನೋಡ್ಕೊತೀನಿ ಸ್ವಲ್ಪ ದಿವಸ, ನೀನು ಒಬ್ಬಳೇ ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತ. ಬಟ್ ಅಪ್ಪು ಒಬ್ಬನ ಬಿಟ್ಟು ಹೋಗೋಕ್ಕೆ ನನಗೆ ಅಷ್ಟೊಂದು ಇಷ್ಟ ಇಲ್ಲ. ಅದೊಂದೇ ಕಾರಣಕ್ಕೆ ಇವಾಗಿನ್ನೂ ಸೆವೆನ್ ಮಂತು, ಡಿಸೆಂಬರ್ ಎಂಡು ಇಲ್ಲಾಂದರೆ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಊರಿಗೆ ಹೋಗೋಣ ಅಂತ ಇರೋದು. ನಂದು ಡೆಲಿವರಿ ಡೇಟ್ ನಾನು ಇನ್ನೂ ರಿವೀಲ್ ಎಷ್ಟೊಂದು ವಿಡಿಯೋದಲ್ಲಿ ರಿವೀಲ್ ಮಾಡಿದ್ದೀನಿ. ಜಾನ್ವರಿ ತರ್ಟೀನ್ತ್ ಇರೋದು, ಇವಾಗಿನ್ನೂ ಹತ್ತನೇ ತಿಂಗಳು. ಸೊ ಹಂಗಾಗಿ ಹನ್ನೊಂದು ಹನ್ನೆರಡು ಜಾನ್ವರಿ ತರ್ಟೀನ್ತ್ ಅಂದರೆ ತರ್ಡ್ ಸೆಕೆಂಡ್ ವೀಕ್ ಬರುತ್ತೆ. ಅದರಿಂದ ನಾನು ಫಸ್ಟ್ ವೀಕ್ ಹೋದರೆ ಅಪ್ಪನೂ ಕರ್ಕೊಂಡು ಹೋಗ್ತೀನಿ ಒಟ್ಟಿಗೆ. ಯಾಕಂದರೆ ಅಲ್ಲಿ ಅಮ್ಮ ಸಿಂಗಲ್ ಪೇರೆಂಟು, ನಂಗೆ ಸಡನ್ನಾಗಿ ಪೇಯ್ನ್ ಬಂತಂದರೆ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಮಾವ ಮಾವ ಇದ್ದಾರೆ, ದೊಡ್ಡಪ್ಪವರೆಲ್ಲ ಇದ್ದಾರೆ. ಬಟ್ ಅವ್ರವ್ರದ್ದೇ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ ಅಲ್ವಾ.
ಹಾಗಾಗಿ ಜಾನ್ವರಿ ಫಸ್ಟ್ ವೀಕಲ್ಲಿ ಇಲ್ಲಾಂದರೆ ಡಿಸೆಂಬರ್ ಎಂಡಲ್ಲಿ ಊರಿಗೆ ಹೋಗೋಣ ಅಂತ ಇದ್ದೀನಿ ಅಂದ್ಕೊಂಡಿದ್ದೀನಿ. ಅವಾಗ ಹೋಯ್ತಂದರೆ ಇನ್ನು ಒಂದು ಪಾಪು ತ್ರೀ ಮಂತ್ಸ್ ಇಲ್ಲ ಫೋರ್ ಮಂತ್ಸ್ ಆಗೋವರೆಗೂ ನಾನು ಬರಲ್ಲ ಬೆಂಗಳೂರಿಗೆ. ಅದರಿಂದ ನಾನು ಈ ಸರ್ತಿ ಊರಲ್ಲೇ ಡೆಲಿವರಿಗೆ ಹೋಗ್ತಾ ಇರೋದು. ಮತ್ತು ಇನ್ನೂ ಒಬ್ರು ಯಾರೋ ಮೆಸೇಜ್ ಮಾಡಿದರು, ಈ ಸರ್ತಿ ಎಲ್ಲಿ ಮತ್ತು ನಾನು ಲಾಸ್ಟ್ ವೀಕ್ ವ್ಲಾಗಲ್ಲಿ ಹೇಳಿದ್ದೆ ಊರಿಗೆ ಹೋಗ್ತೀನಿ ಡೆಲಿವರಿಗೆ ಅಂತ. ಯಾವ ಹಾಸ್ಪಿಟ್ಲಿಗೆ ತೋರಿಸ್ತೀರಾ ಊರಿಗೆ ಹೋದ್ಮೇಲೆ? ಈಗ ಸೆವೆನ್ ಮಂತ್ಸಿಗೆ ಏಯ್ಟ್ ಮಂತ್ಸಿಗೆ ಒಂದು ಸತಿ ಸ್ಕ್ಯಾನಿಂಗ್ ಎಲ್ಲ ಇದೆ ಬಿ ಜಿ ಎಸ್ ಗ್ಲೋಬಲಲ್ಲಿ. ಚೆಕಪ್ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ, ಮುಗಿಸ್ಕೊಂಡು ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ. ಎಂಟು ತಿಂಗಳು ಎಂಡಿಂಗಲ್ಲಿ ಶಿರಾ ಅಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಶಿರಾ ಗೌರ್ಮೆಂಟ್ ಹಾಸ್ಪಿಟಲ್ಲೇ, ಪ್ರೈವೇಟ್ ಏನಲ್ಲ ಅದು. ರೀಸನ್ ಏನಂದರೆ ಡಾಕ್ಟ್ರು ತುಂಬ ಚೆನ್ನಾಗಿ ನೋಡ್ತಾರಂತೆ. ನನಗೆ ಗೊತ್ತಿಲ್ಲ, ನನ್ನ ತಂಗಿಗೆ ಡೆಲಿವರಿ ಆಗಿದ್ದು ಕೂಡ ಅಲ್ಲೇ, ಅವ್ರ ಚೆಕಪ್ಪು ಸ್ಟಾರ್ಟಿಂಗ್ ಮಂತ್ ಚೆಕಪ್ಪಿಂದನೂ ಕೂಡ ಅಲ್ಲೇ ಅಂತೆ ತೋರಿಸಿದ್ದು. ಮತ್ತು ಅದಾದಮೇಲೆ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಚೇತನ ಅಂತ, ಅವಳಿಗೆ ಡೆಲಿವರಿ ಆಗಿದ್ದು ಕೂಡ ಅಲ್ಲೇ ಅಂತೆ. ಸುಮಾರು ಸಾಕಷ್ಟು ಜನಕ್ಕೆ ನಾನು ವಿಚಾರಿಸ್ದೆ, ಅಮ್ಮ ಹೇಳಿದ್ರು ಶಿರಾ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬಾ ಚೆನ್ನಾಗಿ ನೋಡ್ತಾರೆ, ತುಂಬ ಒಳ್ಳೆ ಡಾಕ್ಟರ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಂಗಿರೋದ್ರಿಂದ ಜಾನ್ವರಿ ತರ್ಟೀನ್ತ್ ಅಂತ ಹೇಳಿದ್ದಾರೆ, ಬಟ್ ಮುಂದೆನೂ ಆಗ್ಬೋದು ಹಿಂದೆನೂ ಬರ್ಬೋದು ಡೇಟು, ಒನ್ ವೀಕ್ ಬೇಗ ಆಗ್ಬೋದು ಅಂತ ಹೇಳಿದ್ದಾರೆ. ಜಾನ್ವರಿ ಫಸ್ಟ್ ವೀಕಲ್ಲೇ ಡೆಲಿವರಿ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ನಂದು ಪೀರಿಯಡ್ ಡೇಟ್ನ ಕನ್ ಕನ್ಫ್ಯೂಸ್ ಮಾಡಿಕೊಂಡು ನಾನು ಡಾಕ್ಟ್ರಿಗೆ ಕೊಟ್ಟಿದ್ದು ಪೀರಿಯಡ್ ಡೇಟ್ನ. ಅದರಿಂದ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ಒನ್ ವೀಕ್ ಬೇಗನೆ ಆಗ್ಬೋದು ಅಂತ ಹೇಳಿದ್ದಾರೆ. ನಮ್ಮ ಚಿನ್ನು ಹುಟ್ಟದಂಗೆ ಹುಟ್ಟಿದ್ರೆ ಜಾನ್ವರಿ ಒನ್ ಆರ್ ಟೂ ಆಗೆ ಹುಟ್ಟಬೇಕು ಆ ಥರ. ನಮ್ಮ ಪಾಪು ಹುಟ್ಟಿದ್ದು ಮೇಗೆ ಡೆಲಿವರಿ ಡೇಟ್ ಇದ್ದಿದ್ದು, ಮೇ ಟ್ವೆಂಟಿತ್ಗೆ ಡೆಲಿವರಿ ಡೇಟ್ ಇದ್ದಿದ್ದು, ಅವನು ಹುಟ್ಟಿದ್ದು ಮೇ ಟ್ವೆಲ್ಗೆ ಹುಟ್ಟ. ಆ ಥರ ಏನಾದರೂ ಟೆನ್ ಡೇಸ್ ಬೇಗ, ಏಯ್ಟ್ ಡೇಸ್ ಟೆನ್ ಡೇಸ್ ಬೇಗ ಹುಟ್ಟಿದ್ರೆ ಇದು ಕೂಡ ಜಾನ್ವರಿ ಫಸ್ಟ್ ವೀಕಲ್ಲೇ ಆಗುತ್ತೆ. ಹಾಗಾಗಿ ಡಿಸೆಂಬರ್ ಎಂಡಲ್ಲಿ ಹೋಗ್ತೀನಿ, ಇಲ್ಲಾಂದರೆ ಜಾನ್ವರಿ ಫಸ್ಟ್ ವೀಕಲ್ಲೇ ಹೋಗ್ತೀನಿ ನೋಡಿಕೊಂಡು. ಆ ಥರ ಹೇಳಿದ್ರು ಫ್ರೆಂಡ್ಸ್ ಎಷ್ಟೊಂದು ಜನ ಕೇಳಿದ್ದಕ್ಕೆ, ಇಲ್ಲ ಶಿರಾ ಗೌರ್ಮೆಂಟ್ ಹಾಸ್ಪಿಟಲ್ ಬೆಟರ್ ಅಂತ. ಬಟ್ ಆ ಲಾಸ್ಟ್ ಮೂಮೆಂಟಲ್ಲಿ ನನಗೆ ಪೇಯ್ನ್ ಜಾಸ್ತಿ ಆಯ್ತಂದರೆ ಅಷ್ಟು ದೂರ ಶಿರಾವರೆಗೂ ಹೋಗೋಕ್ಕಾಗಲ್ಲ ಅಂದರೆ ಅಲ್ಲೇ ಎಲ್ಲಾದರೂ ಬೇಕಾದರೆ ಬೇರೆ ಹಾಸ್ಪಿಟ್ಲಿಗೆ ತೋರಿಸಿದ್ರು ತೋರಿಸ್ತಾರೆ, ಹೇಳೋಕ್ಕಾಗಲ್ಲ. ನನ್ನ ನಾನು ಪೇಯ್ನ್ ಪಡೋದು ನಮ್ಮಪ್ಪ ಸಹಿಸಲ್ಲ, ಇವತ್ತಿಂದ ಅಂತಲ್ಲ ಅವಾಗಿಂದನೂ ಅಷ್ಟೇ, ಯಾವತ್ತೂ ಸಹಿಸಿಲ್ಲ. ಅದರಿಂದ ನೋಡಬೇಕು. But Sira government hospital choose ಮಾಡ್ಕೊಂಡಿದ್ದೀವಿ. ಗೌಡ ಸರ್ ಅಂತ ಇದ್ದಾರೆ, ಡಾಕ್ಟರ್ ಗೌಡ ಅಂತ, ತುಂಬ ಚೆನ್ನಾಗಿ ನೋಡ್ತಾರೆ. ಯಾಕಂದರೆ ನನಗೆ ಗೊತ್ತಿರೋ ಎಕ್ಸ್ಪೀರಿಯೆನ್ಸ್ ಹೇಳಬೇಕು. ನನ್ನ ತಂಗಿಗೆ ಅವರೇ ನೋಡಿದ್ದು, ಸ್ಟಾರ್ಟಿಂಗ್ ಮಂತಿಂದ ಅವರೇ ಅಂತ ನೋಡಿದ್ದು. ಬಟ್ ಡೆಲಿವರಿ ಟೈಮ್ನಲ್ಲಿ ನೋಡಿದ್ನಲ್ಲ, ತುಂಬ ರೆಸ್ ರೆಸ್ಪೆಕ್ಟ್ ಕೊಟ್ಟು, ರೆಸ್ ಒಂದು ಹೆಣ್ಮಗುವಿಗೆ ಎಷ್ಟು ಗೌರವ ಕೊಡಬೇಕೋ ಆ ಗೌರವ ಕೊಟ್ಟು ತುಂಬ ಇದರಿಂದ ಡೆಲಿವರಿ ಮಾಡಿಕೊಟ್ರು. ಅವಳದು ಆಪ್ರೇಷನ್ ಡೆಲಿವರಿ ಆದರೂ ಕೂಡ ಅಷ್ಟೇ ಚೆನ್ನಾಗಿ ಡೆಲಿವರಿ ಮಾಡಿಕೊಟ್ರು. ನನ್ನ ಫ್ರೆಂಡ್ ಚೇತನ ಅಂತ ಇದ್ದಾಳೆ, ಅವಳು ಕೂಡ ಅಷ್ಟೇ, ಅವಳದು ನಾರ್ಮಲ್ ಡೆಲಿವರಿ. ಗೌಡ ಸರ್ ಎಲ್ಲ ಡಾಕ್ಟರ್ ಅಶ್ವಿನಿ ಏನೋ ನೋಡಿದ್ದಂತೆ, ತುಂಬಾ ಚೆನ್ನಾಗಿ ಅವರು ಕೂಡ ರೆಸ್ಪಾನ್ಸ್ ಮಾ ಅಲ್ಲಿರೋ ಡಾಕ್ಟರ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರಂತೆ. ಆಲ್ಮೋಸ್ಟು ಈ ಶಿರಾ ಕಡೆ ಇರೋ ಶಿರಾ ಕಡೆ ಮತ್ತು ಈ ಕಡೆ ಶಿರಾ ಬುಕ್ಕಪಟ್ಟಣ ಆ ಕಡೆ ಇರೋರೆಲ್ಲ ಆಲ್ಮೋಸ್ಟು ಶಿರಾ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಪ್ರೈವೇಟಲ್ಲಿ ತೋರಿಸ್ಕೊಂಡಿದ್ರು ಸ್ಟಾರ್ಟಿಂಗ್ ಮಂತಿಂದ ಡೆಲಿವರಿ ಟೈಮಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಡೆಲಿವರಿ ಮಾಡ್ಕೊತಾರಂತೆ. ತುಂಬ ಚೆನ್ನಾಗಿ ಡೆಲಿವರಿ ಮಾಡ್ತಾರೆ, ಅದೊಂದೇ ಕಾರಣಕ್ಕೆ. ಮತ್ತು ಡೆಲಿವರಿ ಪ್ಯಾಕಿಂಗ್ ವೀಡಿಯೋಸ್ ಎಲ್ಲ ನಾನು ಮಾಡ್ತೀನಿ. ಪ್ಯಾಕಿಂಗ್ ವೀಡಿಯೋಸ್ ನಾನು ಯಾಕಂದರೆ ಇಲ್ಲಿ ಇಲ್ಲಿರೋ ಕಾರಣ ಊರಿಗೆ ಇವಾಗ ಹೋಗ್ತಾ ವಾಟರ್ ನೀರು ಕಾಯಿಸ್ಲಿಕ್ಕೆ ಕೆಟಲಿಂದನೂ ಕ್ಯಾರಿ ಮಾಡಬೇಕಾಗುತ್ತೆ. ಹಾಗಾಗಿ ಏನೆಲ್ಲ ಕ್ಯಾರಿ ಮಾಡ್ತೀನಿ, ಮತ್ತು ನನ್ನ ಪಾಪುಗೆ ಏನೆಲ್ಲ ತೆಗೆದಿಟ್ಟಿದ್ದೀವಿ ಇಡ್ತೀವಿ, ಮತ್ತು ನನಗೆ ಡೆಲಿವರಿ ಟೈಮ್ನಲ್ಲಿ ಏನೆಲ್ಲ ಬೇಕು ಅದೆಲ್ಲ ಡೆಲಿವರಿ ಪ್ಯಾಕಿಂಗ್ ವ್ಲಾಗ್ ಅಂತ ಒಂದು ವ್ಲಾಗ್ನ ಮಾಡ್ತೀನಿ. ಮತ್ತು ಇದಾಗಿದೆ ನಂದು ಒಟ್ಟಾರೆ ಶಿರಾಲಿ ಡೆಲಿವರಿ ಮಾಡಿಸ್ಕೋಬೇಕಂತ ಡಿಸೈಡ್ ಆಗಿದ್ದೀನಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಪೇಯ್ನ್ ಜಾಸ್ತಿ ಆಯ್ತಂದರೆ ತುಮಕೂರು ಪ್ರಗತಿಯಲ್ಲಿ ಮಾಡಿಸಿದ್ರು ಮಾಡಿಸ್ತಾರೆ, ಹೇಳೋಕ್ಕಾಗಲ್ಲ. ಬಟ್ಟು ನಾನು ಇಲ್ಲಂತೂ ಇರಲ್ಲ, ರೀಸನ್ ಅದೇ ಹೇಳಿದ್ನಲ್ಲ, ಮಮ್ಮಿ ಸಿಂಗಲ್ ಪೇರೆಂಟು, ಮಮ್ಮಿ ಬಂದು ಇಲ್ಲೇನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅಲ್ಲಿ ತುಮಕೂರು ಆಗ್ಬೋದು, ಇಲ್ಲಾಂದರೆ ಶಿರಾ ಆಗ್ಬೋದು ಆಯ್ತಂದರೆ ಅಟ್ಲೀಸ್ಟ್ ನಂಗೆ ಡೆಲಿವರಿ ಆದರೂ ತ್ರೀ ಡೇಸ್ ಹಾಸ್ಪಿಟ್ಲಲ್ಲಿದ್ರೂ ತ್ರೀ ಆರ್ ಫೈವ್ ಎಷ್ಟು ಇರಿಸ್ಕೊತಾರೋ ನಂಗೆ ಗೊತ್ತಿಲ್ಲ. ಫೈವ್ ಡೇಸ್ ಮ್ಯಾಕ್ಸಿಮಮ್ ಚಿನ್ನದ್ರಲ್ಲಿ ಫೈವ್ ಡೇಸ್ ಇದ್ದೆ ನಾರ್ಮಲ್ ಡೆಲಿವರಿ ಆಗಿ. ಸೊ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ತ್ರೀ ಡೇಸಿಗೆ ಕಳಿಸ್ತಾರಂತೆ. ಅಟ್ಲೀಸ್ಟ್ ಡೆಲಿವರಿ ಇವತ್ತಾದ್ರೂ ಮಮ್ಮಿ ನೈಟ್ ಬಂದ್ರೂ ಡೇ ಹೊತ್ತು ಯಾರನ್ನಾದ್ರೂ ಚೇಂಜ್ ಮಾಡ್ಕೋಬೋದು. ನನ್ನ ತಂಗಿ ಆಗ್ಬೋದು, ಇಲ್ಲ ನಮ್ಮ ಅಮ್ಮಮ್ಮ ಆಗ್ಬೋದು. ಅಮ್ಮನ ಮನೆಗೆ ಕಳಿಸಿದ್ರೆ ಅವ್ರು ಬಂದು ನೋಡ್ಕೊತಾರೆ ಹಾಸ್ಪಿಟ್ಲಲ್ಲಿ, ನನ್ನ ಜೊತೆ ಇರ್ತಾರೆ. ಆ ಥರ ಹೆಂಗೋ ಒಂದು ಅಡ್ಜಸ್ಟ್ ಆಗೋಗುತ್ತೆ. ಬಟ್ ಇಲ್ಲ ಆಯ್ತಂದರೆ ನಮ್ಮ ಮನೆಯಿಂದ ಬಿ ಜಿ ಎಸ್ ಗ್ಲೋಬಲ್ ಇರೋದೇ ಇಪ್ಪತ್ತೈದು ಕಿಲೋಮೀಟರ್ ಹತ್ರ ಬರುತ್ತೆ. ಸೊ ಇಲ್ಲಿಂದ ಓಡಾಡೋಕ್ಕೂ ಅಮ್ಮ ಊರಿಗೆ ಓಡಾಡೋದೆಲ್ಲ ಚಾನ್ಸೇ ಇಲ್ಲ, ಆಗಲ್ಲ. ಬಟ್ ಇಲ್ಲಿ ಮನೆಗೆ ಬಂದು ಹೋಗೋಕ್ಕೆ ಕೂಡ ಆಗಲ್ಲ, ಅಪ್ಪು ಒಬ್ಬರೇ ಪರದಾಡಬೇಕು. ಅಟ್ಲೀಸ್ಟ್ ಅಲ್ಲಿ ತ ಅಲ್ಲಾಯ್ತಂದರೆ ಮಾವ ಇದ್ದಾರೆ, ಅಟ್ಲೀಸ್ಟ್ ಮನೆ ಹತ್ರ ಮಕ್ಳನ್ನ ನೋಡ್ಕೊಳ್ಳೋಕ್ಕೆ, ನನ್ನ ಮಗನ ನೋಡ್ಕೊಳ್ಳೋಕ್ಕೆ, ನನ್ನ ತಂಗಿ ಮಕ್ಳನ್ನ ನೋಡ್ಕೊಳ್ಳೋಕ್ಕೆ, ನನ್ನ ತಂಗಿ ಊರಿಂದ ಬಂದು ಮನೆ ಹತ್ರನಾದರೂ ಇರ್ತಾಳೆ, ನಮ್ಮ ದೊಡ್ಡಮ್ಮ ಅವರಿದ್ದಾರೆ, ಹೆಂಗೋ ಒಂದು ಮೇಂಟೈನ್ ಆಗುತ್ತೆ. ಬಟ್ ಇಲ್ಲ ಆ ಥರ ಆಗೋದು ಕಷ್ಟ ಇದೆ. ಅದಾದಮೇಲೆ ಇನ್ನೊಂದು ನನಗೆ ಆಸೆ ಇದೆ ಫ್ರೆಂಡ್ಸ್, ನನಗೆ ಫಸ್ಟ್ ಟೈಮ್ ಫಸ್ಟ್ ಡೆಲಿವರಿಯಲ್ಲಿ ಏಜು ಕೂಡ ಚಿಕ್ಕದು, ನನಗೆ ನನಗೆ ಬಾಣಂತನ ಅಂದರೆ ಕೇರ್ ಅಂದರೆ ಹೆಂಗೆ ಅಂದರೆ ಕೇರಾಗಿ ಮಾಡಿಸ್ಕೊಳ್ಳಿಲ್ಲ, ಏ ಬಿಡು ಬಾಣ್ತನನ ಹ್ಞೂ ಅಷ್ಟೇ ಆ ಥರ ಏನು ಬಿಡು ಸಿಕ್ಕಿದ್ದೆಲ್ಲ ತಿನ್ನೋದು ಆ ಥರ. ಬಟ್ ಆಸೆ ಇದೆ ಈ ಸರ್ತಿ ಚೆನ್ನಾಗಿ ನೀರು ಕಾಯಿಸಿ ಊರಲ್ಲಿ ಊರಲ್ಲಿ ಒಲೆಯಲ್ಲಿ ನೀರು ಕಾಯಿಸ್ಬಿಟ್ಟು ಚೆನ್ನಾಗಿ ನೀರು ಹಾಕಿಸ್ಕೋಬೇಕು. ಯಾಕಂದರೆ ಅಬೋಷನ್ ಆದಾಗ ತುಂಬ ಅನುಭವಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಅಬೋಷನ್ ಆಗಿರೋ ಟೈಮ್ನಲ್ಲಿ ಎಷ್ಟು ಅನುಭವಿಸಿದ್ದೀನಿ ಅಂದರೆ ನನ್ನ ಕೂದಲು ಎಣ್ಕೆಯಷ್ಟು ನಾನು ಬಾಡಿಯಲ್ಲಿ ಎಲ್ತ್ ಅಪ್ಸೆಟ್ಟಾಗಿ ಅನುಭವಿಸಿದ್ದೀನಿ. ಅದೊಂದೇ ರೀಸನ್ಗೆ ಈ ಸರ್ತಿ ಬಾಣಂತನ ತುಂಬ ಚೆನ್ನಾಗಿ ಮಾಡಿಸ್ಕೋಬೇಕು ಅಂತ ಆಸೆ ಇದೆ. ಹಂಗಾಗಿ ಹಾಸ್ಪಿಟಲ್ದೊಂದು ರೀಸನ್ನು, ಮತ್ತು ಇದೊಂದು ರೀಸನ್ನು. ಮತ್ತು ಇಲ್ಲಿತ್ತಂದರೆ ನಾವು ಯಾರಿಗಾದ್ರೂ ಇಲ್ಲಿ ಅಮ್ಮ ಅಮ್ಮಮ್ಮ ಒಂದು ಹದಿನೈದು ದಿವಸ ಇದ್ದು ಹೋಗ್ಬೋದು. ಇಲ್ಲ ಆಯ್ತಂದರೆ ಯಾರಿಗಾದ್ರೂ ಸ್ನಾನ ಮಾಡಿಸ್ಲಿಕ್ಕೆಲ್ಲ ಪೇ ಮಾಡಿ ಮಾಡಿಸ್ಬೇಕು. ಅಲ್ಲ ಆಯ್ತಂದರೆ ನಮ್ಮಮ್ಮ ಮಾಡಿಸ್ತಾರೆ. ನಮ್ಮಮ್ಮ ತುಂಬಾ ಚೆನ್ನಾಗಿ ಮಕ್ಳಿಗೆ ಸ್ನಾನ ಮಾಡಿಸ್ತಾರೆ. ನಮ್ಮ ದೊಡ್ಡಮ್ಮ ಮಾಡಿಸ್ತಾರೆ, ದೊಡ್ಡಮ್ಮನೂ ಅಷ್ಟೇ ತುಂಬ ಚೆನ್ನಾಗಿ ಸ್ನಾನ ಮಾಡಿಸ್ತಾರೆ. ಅಮ್ಮನೋ ದೊಡ್ಡಮ್ಮನೋ ಅಮ್ಮಮ್ಮ ಇರ್ತಾರೆ ನೋಡ್ಕೊಳ್ಳೋಕ್ಕೆ. ಎಸ್ಪೆಷಲಿ ಬಾಣಂತಿ ಆರೈಕೆ ಹೆಂಗೆ ಮಾಡಬೇಕೋ ಹಾಗೆ ಮಾಡಿಕೊಡ್ತಾರೆ ಅಮ್ಮಮ್ಮ, ಅಮ್ಮ ಎಲ್ಲರೂ ಇರ್ತಾರೆ. ಚೆನ್ನಾಗಿ ಮಾಡಿಸ್ಕೋಬೇಕು ಅನ್ನೋದೊಂದು ಆಸೆ ಇದೆ. ಮೂರು ತಿಂಗಳು ಬಾಣಂತನ ಮಾಡಿಸ್ಕೊತೀನೋ ಇಲ್ಲ ಒಂದೇ ತಿಂಗ್ಳಿಗೆ ವಾಪಸ್ ಬರ್ತೀನೋ, ಒಂದು ತಿಂಗ್ಳಿಗೆ ಬರಲ್ಲ ಐದು ತಿಂಗ್ಳಿಗೆ ಬರೋ ಬರ್ತೀನೋ ಗೊತ್ತಿಲ್ಲ. ನಾನು ಇದ್ದಷ್ಟು ದಿವಸ ಬಾಣಂತನ ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡು ಬರಬೇಕು ಅಂತ ಆಸೆ ಇದೆ. ಮತ್ತು ಇನ್ನೂ ಒಬ್ರು ಯಾರೋ ಮೆಸೇಜ್ ಹಾಕಿದರು, ಈ ಸರ್ತಿ ಯಾವ ಬೇಬಿ ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿದರು. ಫ್ರೆಂಡ್ಸ್, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ಆಸೆ ಯಾವುದು ನಮಗೆ ಆಸೆ ಅಂತ ಆಗಿಲ್ಲ, ಆಸೆ ಪಟ್ಟಿದ್ದೆಲ್ಲ ನಿರಾಸೆನೇ ಆಗೋಗ್ಬಿಡುತ್ತೆ. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಅಂದರೆ ಅಪ್ಪುಗೆ ಸ್ವಲ್ಪ ಆಸೆ ಇದೆ ಗರ್ಲ್ ಬೇಬಿ ಆಗಬೇಕು ಅಂತ. ಬಟ್ ಸ್ವಲ್ಪ ಅಲ್ಲ, ಅವರಿಗೆ ಬೆಟ್ಟದಷ್ಟು ಆಸೆ ಇದೆ, ಭಗವಂತ ಗರ್ಲ್ ಬೇಬಿ ಕೊಡು ಅಂತ. ಬಟ್ ಅದೇ ಹೇಳ್ದಂಗೆ ಆಸೆ ಪಟ್ಟಿದ್ದು ಯಾವುದು ನಮಗೆ ಕೊಟ್ಟಿಲ್ಲ ಭಗವಂತ, ನಿರಾಸೆ ಮಾಡಿಬಿಡ್ತಾರೆ. ಅದೊಂದೇ ಕಾರಣಕ್ಕೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಬೇಡ. ಯಾವುದೇ ಆದರೂ ನಮ್ಮದೇ ಮಗು. ಎಷ್ಟು ನಮ್ಮ ಚಿನ್ನು ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊಂಡಿದ್ವೋ ಅದ್ರ ಅದೇ ರೀತಿ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಂತ ಇರೋದು. ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಗರ್ಲ್ ಬೇಬಿ ಬೇಕು, ಗರ್ಲ್ ಬೇಬಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಆಸೆ ಪ್ರಕಾರನೇ ಗರ್ಲ್ ಬೇಬಿ ಕೊಡ್ತಾರೆ ಭಗವಂತ, ರಾಯರಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಯಾವ್ದು ಕೊಟ್ಟರು ನಮ್ಮ ಮಗುನೇ ಅಲ್ವಾ, ಯಾವ್ದು ಕೊಟ್ರು ಕಣ್ರೆಪ್ಪೆ ಅಂತ ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ನಮ್ಮ ಚಿನ್ನು ಎಷ್ಟು ಕಣ್ರೆಪ್ಪೆ ಹಾಗೆ ಕಾಪಾಡ್ಕೊಂಡು ಬಂದಿದ್ದೀವಿ. ಈಗ ಟೆನ್ ಇಯರ್ಸ್ ಆಗಿದ್ದಾನೆ. ಆ ಟೆನ್ ಇಯರ್ಸ್ ಎಷ್ಟು ಕಾಪಾಡಿದ್ದೀವಿ ಅಷ್ಟೇ ಚೆನ್ನಾಗಿ ಈ ಬೇಬಿನೂ ಕೂಡ ಗರ್ಲ್ ಆಗಲಿ ಬಾಯ್ ಆಗಲಿ ಯಾವುದಾದ್ರೂ ನಮ್ಮದೇ ಮಗು, ಅಷ್ಟೇ ಕೇರಾಗಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿಯಾಗಿರುತ್ತೆ. ಫ್ರೆಂಡ್ಸ್, ಇದಾಗಿತ್ತು ವ್ಲಾಗು. ಮತ್ತು ಇನ್ನೊಬ್ರು ಯಾರೋ ಕೇಳಿದರು ಏನಂತ, ಏನೋ ಕಮೆಂಟ್ ಮರ್ತುಬಿಟ್ಟಿದ್ದೀನಿ, ನೆನ್ಪು ಬರ್ತಾಯಿಲ್ಲ. ಅದಾದಮೇಲೆ ಪ್ಯಾಕಿಂಗ್ ವೀಡಿಯೋಸ್ ಎಲ್ಲ ನೋಡ್ತೀನಿ. ಮಿಸ್ ಮಾಡದೆ ಪ್ಲೀಸ್ ಫುಲ್ ಫುಲ್ಲಾಗಿ ವೀಡಿಯೋಸ್ನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ. ಫುಲ್ ಫುಲ್ಲಾಗಿ ವೀಡಿಯೋಸ್ನ ನೋಡಿ ಟೈಮ್ ಸಿಕ್ಕಿದ್ರೆ. ಇದು ಈ ವಿಡಿಯೋ ಹೀಗಿತ್ತು ನನ್ನ ಡೆಲಿವರಿ ಡೀಟೇಲ್ ವಿಡಿಯೋ. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವಿಡಿಯೋಗೆ ಲೈಕ್ ಮಾಡಿ. ಸಿಗ್ತೀನಿ ನಾಳೆ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್. ಅದಾದಮೇಲೆ ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದರು, ಏನಕ್ಕೆ ಇಷ್ಟೊಂದು ವರ್ಷ ಗ್ಯಾಪು ಅಂತ. ಅದಕ್ಕೂ ಕೂಡ ಆನ್ಸರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ರೀಸನ್ ಒಂದೇ, ನನಗೆ ಎರಡು ಟೈಮ್ ಅಬೋಟ್ ಆಗಿದೆ, ಐದೈದು ತಿಂಗಳಿಗೆ ಅಬೋಟ್ ಆಗಿದೆ. ಅದಾದಮೇಲೆ ಆ ಅಬೋಟ್ ಎರಡು, ನಮ್ಮ ಪಾಪು ಹಿಂದೆ ಎರಡೆರಡು ವರ್ಷಕ್ಕೆ ಅಬೋಟ್ ಆಗಿರೋದು. ಅಲ್ಲಿಗೆ ಆಯ್ತಲ್ವ six years, seven eight nine, in three ಇಯರ್ಸಲ್ಲಿ ನಾವು ಸ್ವಲ್ಪ ಏಟ್ ಮೇಲೆ ಏಟ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಹಿಂಗೆ ಬೇರೆಯವ್ರನ್ನ ನಂಬಿ ಅಲ್ಲಿ ಇಲ್ಲಿ ಅಮೌಂಟ್ಗಳು ಕೊಡಿಸ್ಬಿಟ್ಟು ನಮ್ಮ ಮನೆಯವರು ಸ್ವಲ್ಪ ಸ್ಟ್ರಕ್ಕಬಲ್ ಆಗಿಬಿಟ್ರು. ಅದರಿಂದ ಡಿಸೈಡ್ ಆದ್ವಿ, ಒಂದು ಮೂರು ವರ್ಷ ಬೇಡ, ಚಿನ್ನು ನೈನ್ ಕಂಪ್ಲೀಟಾಗಿ ಟೆನ್ ಬಿದ್ದ ಮೇಲೆ ಮಗು ಮಾಡ್ಕೊಳ್ಳೋಣ, ನಾವು ಸ್ವಲ್ಪ ಲೈಫಲ್ಲಿ ಸೆಟಲ್ಡ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದು ಒಂದೇ ಕಾರಣಕ್ಕೆ ನಾವು ಇಷ್ಟು ದಿವಸ ಬೇಬಿ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಇಲ್ಲಾಂದರೆ ಇಷ್ಟೊತ್ತಿಗೆ ನಂದು ಇನ್ನೂ ಎರಡನೇ ಮಗು ಅಬೌಟ್ ಆಗಿದ್ದ ಮಗು ಬಾಯ್ ಬೇಬಿನೇ ಅದು ಕೂಡ ಇತ್ತಂದಿದ್ರೆ ಇಷ್ಟೊತ್ತಿಗೆ ಒಂದು three to four years baby ಆಗೋಗಿರ್ತಿತ್ತು. But ಏನೂ ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ, ಅದು ನಮಗೆ ನಮ್ಮ ಪಾಲಿಗಿರಲಿಲ್ಲ ಅಷ್ಟೇ, ಹಾಗಾಯಿತು. ಆಮೇಲೆ ಇನ್ನೊಂದು ಕಮೆಂಟ್ ಇತ್ತು ಫ್ರೆಂಡ್ಸ್, ಏನಂದರೆ ಕಮೆಂಟ್ ಏನಂದರೆ ಅದು ಸಡನ್ನಾಗಿ ನೆನಪೇ ಬರಲ್ಲ ನೋಡಿ. ವ್ಲಾಗ್ ಎಂಡ್ ಮಾಡಿದವಳು ಸಡನ್ನಾಗಿ ಮತ್ತೆ ಶುರು ಮಾಡಿಕೊಂಡೆ. ನಿಮ್ಮ ಫುಡ್ ರೊಟೀನ್ ಹೆಂಗಿದೆ ಅಂತ ಕೇಳಿದರು. ವ್ಲಾಗ್ ಎಂಡ್ ಮಾಡಿದೆ, ಈ ವಿಡಿಯೋಸ್ ಎಂಡ್ ಮಾಡಿ ಮತ್ತೆ ನೆನಪಾಯ್ತು ಅಂದ್ಬಿಟ್ಟು ಮತ್ತೆ ಶುರು ಮಾಡ್ಕೊಂಡಿದ್ದಾಯಿತು. ಇನ್ನೊಬ್ಬರು ಕೇಳಿದರು ಏನಂತ ಅಂದರೆ ನಿಮ್ಮ ಫ್ರೂ ಫುಡ್ ರೊಟೀನ್ ಹೆಂಗಿರುತ್ತೆ ಅಂತ. ಫ್ರೆಂಡ್ಸ್, ನಾನು ಫುಡ್ ರೊಟೀನು ಹೆಂಗಿರುತ್ತೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಳೋದಾಯ್ತಂದರೆ, ಬೆಳಗ್ಗೆ ನಾನು ಹೇಳೋದು ಒಂದು ಸೆವೆನ್ ಸೆವೆನ್ ತರ್ಟಿಗೆ ನನಗೆ ಎಷ್ಟೇ ನಿದ್ದೆ ಇದ್ದರೂ ಕೂಡ ಎಚ್ಚರ ಆಗೋಗ್ಬಿಡುತ್ತೆ. ಸೆವೆನ್ ತರ್ಟಿಗೆ ಎದ್ದು ನನ್ನ ದಿನನಿತ್ಯದ ಕಾರ್ಯಾಚರಣೆ ಎಲ್ಲ ಮುಗಿಸ್ಕೊತೀನಿ. ಮುಗಿಸ್ಕೊಂಡು ಹಲ್ ಬ್ರಷ್ ಮಾಡ್ಕೊಂಡು ಬಂದು ಬರೋಷ್ಟೊತ್ತಿಗೆ ಒಂದು ಎಂಟು ಗಂಟೆ ಆಗುತ್ತೆ. ಎಂಟು ಗಂಟೆ ಆದಮೇಲೆ ಅಪ್ಪು ಸಮ್ಟೈಮ್ ಕಾಫಿ ಮಾಡಿಕೊಡ್ತಾರೆ, ಸಮ್ಟೈಮ್ ನನಗಿಂತ ಬೇಗನೆ ಎದ್ದು ಡ್ಯೂಟಿಗೆ ಹೋಗಿರ್ತಾರೆ. ಸೊ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಬಂದು ಕಾಫಿ ಇಲ್ಲ ಅಂದರೆ ಕಾಫಿ ಬದಲಿಗೆ ಮಾರ್ನಿಂಗ್ ಏನೂ ತೊಗೊಳ್ಳಲ್ಲ, ಕಾಫಿ ಬಿಸಿನೀರು ಬಿಸಿನೀರು ಫಸ್ಟು ತೊಗೊತೀನಿ, ಒಂದು ಗ್ಲಾಸು, ಹಾಫ್ ಲೀಟರ್ ಗ್ಲಾಸಲ್ಲಿ ಒಂದು ಗ್ಲಾಸ್ ಬಿಸಿನೀರು. ಅದ ನಂತರ ಕಾಫಿ ತೊಗೊತೀನಿ. ಕಾಫಿ ಜೊತೆ ಒಂದು ಮೂರು ಬಿಸ್ಕೆಟು. ಅದು ಅಭ್ಯಾಸ ಇರಲಿಲ್ಲ ಫ್ರೆಂಡ್ಸ್. ಮೊನ್ನೆ summer holiday so sorry Dasara ಹಾಲಿಡೇಗೆ ನನ್ನ ಮಗ ಬಂದಿದ್ದ. ಆ ಟೈಮ್ನಲ್ಲಿ ಏನಾಯ್ತಂದರೆ ಅವನಿಗೆ ಡಿಮಾರ್ಟಿಂದ ಸಾಕಷ್ಟು ಸ್ನ್ಯಾಕ್ಸ್ನ ತೊಗೊಂಡು ಬಂದಿದ್ದೆ. ಅವನ ಜೊತೆ ಅವನ ಜೊತೆ ನಾನು ತಿಂದು ಮಾರ್ನಿಂಗ್ ಹೊತ್ತು ಕಾಫಿಗೆ ಸ ಬಿಸ್ಕೆಟ್ ಬೇಕು ಅನ್ನೋ ಥರ ಫೀಲ್ ಆಗುತ್ತೆ. ಇಲ್ಲಾಂದರೆ ನನಗೆ ಅದು ಕಾಫಿ ಜೊತೆ ಬಿಸ್ಕೆಟ್ ರೂಢಿನೇ ಇರಲಿಲ್ಲ. ಸೊ ಕಾಫಿ ಜೊತೆ ಬಿಸ್ಕೆಟ್ ಏನಾದರೂ ತೊಗೊತೀನಿ, ಒಂದ ಒಂದು ಇಲ್ಲ ಎರಡು ಆ ಥರ. ಅದಾದಮೇಲೆ ಸ್ವಲ್ಪ ಹೊತ್ತು ವೀಡಿಯೋಸ್ ಎಡಿಟಿಂಗ್ ಇದ್ದರೆ ಮಾಡ್ಕೊತೀನಿ, ಇಲ್ಲಾಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನನಗೆ ಕುತ್ಕೊಂಡಿದ್ರೆ ಹೆವಿ ಬ್ಯಾಕ್ ಪೇಯ್ನ್ ಬರ್ತಿದೆ. ಯಾಕಂದರೆ ಅಬೋಟ್ ಅಬೋಷನ್ ಆಗಿರೋ ಟೈಮ್ನಲ್ಲಿ ಡಿ ಎನ್ ಸಿ ಎಲ್ಲ ಮಾಡಿದ್ರಲ್ವ, ಈ ಆಪ್ರೇಷನ್ ಆದಾಗ ಅನಸ್ತಿಷ್ಯ ಕೊಡ್ತಾರಲ್ಲ, ಅದೇ ಥರ ಡಿ ಎನ್ ಸಿ ಮಾಡಬೇಕಾದ್ರೆ ಬೆನ್ನಿಗೆ ಇಂಜೆಕ್ಷನ್ ಕೊಡ್ತಾರೆ, ಬೆನ್ಮೂಳೆಗೆ. ಅದು ಹೆವಿ ಪೇಯ್ನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಿದೆ ನನಗೆ. ಅದರಿಂದ ಒಂದು ಟೂ ಅವರ್ಸ್ ಒನ್ ಅವರ್ ಅಂತೂ ರೆಸ್ಟ್ ಮಾಡ್ತೀನಿ. ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಆಗೋಗ್ಬಿಡುತ್ತೆ ಅಷ್ಟೊತ್ತಿಗೆ. ಆಮೇಲೆ ಬಾದಾಮಿ ನೆನೆಸಿಟ್ಟಿರ್ತೀನಿ ರಾತ್ರಿಯೇ. ಒಂದು ದಿವಸ ಬಾದಾಮಿ ಶೇಂಗಾ ನೆನೆಸಿರ್ತೀನಿ ಮಿಕ್ಸ್ ಮಾಡಿಬಿಟ್ಟು, ಬರೀ ಬಾದಾಮಿ ಗೋಡಂಬಿ ನೆನೆಸಿರ್ತೀನಿ, ದ್ರಾಕ್ಷಿ ನೆನೆಸಿರ್ತೀನಿ, ಈ ಥರ ಡ್ರೈ ಫ್ರೂಟ್ಸ್ನ ನೆನೆಸಿಟ್ಟಿರ್ತೀನಿ. ಅದು ಕೂಡ ನಮ್ಮ ಚಾರ್ವಿಗೆ ಸ್ವಲ್ಪ ಕೊಟ್ಕೊಂಡು ನಾನು ಸ್ವಲ್ಪ ತಿನ್ಕೊತೀನಿ. ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗೋಗ್ಬಿಡುತ್ತೆ. ಅದಾದಮೇಲೆ ಪುನಃ ಟಿಫನ್ ಮಾಡ್ಕೊತೀನಿ. ಒಂದು ಹತ್ತುವರೆ ಅಷ್ಟೊತ್ತಿಗೆ ಟಿಫನ್ ಕಂಪಲ್ಸರಿ ಆಗೋಗಿರುತ್ತೆ ನಂದು, ಎವ್ರಿ ಡೇ ಇದೇ ಥರ ಇರುತ್ತೆ. ಟಿಫನ್ ಮಾಡಿ ಟ್ಯಾಬ್ಲೆಟ್ ಹಾಕ್ಕೊಂಡು ಮನೆ ಕೆಲಸ ಏನಾದರೂ ಇದ್ದರೆ ಒನ್ ಅವರ್ ಒನ್ ಅವರ್ ಅಂತೂ ಮಾಡ್ಕೊತೀನಿ. ಸಣ್ಣ ಪುಟ್ಟ ಕೆಲಸನೇ, ನಾನು ಜಾಸ್ತಿ ಕೆಲಸ ಮಾಡೋದು ಇಲ್ಲ, ಮಾಡೋಕ್ಕಾಗೋದು ಇಲ್ಲ ನನ್ನ ಕೈಯಲ್ಲಿ. One hour two hours one hour ಹೆಚ್ಚೆಚ್ಚು ಬೆಡ್ಶೀಟು ಮಡ್ಚೋದಾಗ್ಬೋದು, ಅಲ್ಲಿಂದ ಬಂದರೆ ಮನೆ ಕಸ ಗುಡಿಸೋದು, ಸ್ವಲ್ಪ ಪಾತ್ರೆ ಇದ್ದರೆ ತೊಳೆಯೋದು, ಈ ಥರ ಏನಾದರೂ ಮಾಡ್ಕೊತೀನಿ ಸಣ್ಣ ಪುಟ್ಟ ಏನಾದರೂ. ಅದಾದಮೇಲೆ ಬಂದು ಒಂದು ಹನ್ನೆರಡು ಗಂಟೆಗೆ ಟ್ಯಾಬ್ಲೆಟ್ ಹಾಕ್ಕೊಂಡಿರ್ತೀನಲ್ವ, ನಿದ್ದೆ ಹಿಡಿತಾ ಇರುತ್ತೆ. ಒಂದು ಹನ್ನೆರಡು ಗಂಟೆಗೆ ಮಲಗಿದವಳು ಒಂದೂವರೆ ಎರಡು ಗಂಟೆಗೆ ಎಚ್ಚರ ಆಗೋಯ್ತದೆ. ಆವಾಗ ಎದ್ದು ಅಡುಗೆ ಮಾಡಿ ತಿನ್ನೋ ಅಷ್ಟೊತ್ತಿಗೆ ಕಂಪಲ್ಸರಿ ಮೂರು ಗಂಟೆ ಆಗುತ್ತೆ ಫ್ರೆಂಡ್ಸ್. ಮಧ್ಯಾಹ್ನದ ಊಟಕ್ಕೆ ಕಂಪಲ್ಸರಿ ಡೈಲಿ ಒಂದು ಹೆಗ್ಗಂತೂ ತೊಗೊತೀನಿ, ಒಂದಿಂದ ಎರಡು, ರಾತ್ರಿಗೊಂದು ಮಧ್ಯಾಹ್ನಕ್ಕೊಂದು, ಇಲ್ಲ ಬೆಳಗ್ಗೆಗೊಂದು ಸಂಜೆಗೊಂದು, ಆ ಥರ. ಊಟದ ಜೊತೆ ಒಂದು ಹೆಗ್ ತೊಗೊತೀನಿ. ಊಟದಲ್ಲಿ ಪಲ್ಯ, ಪಾಲಕ್ ಸೊಪ್ಪನ್ನ ಜಾಸ್ತಿ ತೊಗೊತೀನಿ. ಮಕ್ಳಿಗೆ ಜಾಂಡೀಸ್ ಬರೋಲ್ಲ, ಅದೊಂದೇ ಕಾರಣಕ್ಕೆ ಪಾಲಕ್ ತೊಗೊತೀನಿ. ಅಲ್ಲಿಂದ ಬಂದರೆ ಸಬ್ಬಸಿಗೆ, ಮಕ್ಳಿಗೆ ಹಾಲು ಬರುತ್ತೆ, ಸಬ್ಬಸಿಗೆ ಸೊಪ್ಪನ್ನ ತೊಗೊತೀನಿ. ಮತ್ತು ಮೆಂತ್ಯ ಸೊಪ್ಪನ್ನ ತೊಗೊತೀನಿ, ಅದು ಮಕ್ಳಿಗೆ ಹಾಲು ಬರುತ್ತೆ. ಮತ್ತು ಕಾಳು ಕಡ್ಡಿ ಚೆನ್ನಾಗಿ ತಿಂತೀನಿ ಫ್ರೆಂಡ್ಸ್. ಊಟದಲ್ಲಿ ಆಲ್ಮೋಸ್ಟ್ ಕಾಳು ಕಡ್ಡಿ ಇರುತ್ತೆ, ಬೇಳೆ ಕಾಳು ಕಡ್ಡಿ ಅಂತೂ ಇದು ಇದ್ದೇ ಇರುತ್ತೆ. ಮೊಳಕೆ ಕಟ್ಕೊಂಡು ಕಾಳು ಕಡ್ಡಿ ಸಾಂಬಾರು ಮಾಡ್ಕೊಂಡು ತಿಂತೀನಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಹಸಿ ಕಾಳು ಕಡ್ಡಿ ತಿನ್ನಬಾರ್ದು. ಗ್ಯಾಸ್ಟ್ರಿಕ್ ಇಲ್ಲ, ನಾವು ಚೆನ್ನಾಗಿದ್ದೀವಿ, ಆರೋಗ್ಯ ಚೆನ್ನಾಗಿದೆ ಅಂದರೆ, ಚಾರು ಏಯ್ ಆರೋಗ್ಯ ಚೆನ್ನಾಗಿದೆ ಅಂದರೆ ಹಸಿ ತಿಂದರೆ ಇನ್ನೂ ಒಳ್ಳೆಯದು ಮೊಳಕೆ ಕಾಳು. ಅದಾದಮೇಲೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ನಾಲ್ಕೈದು ಗಂಟೆ ಅಷ್ಟೊತ್ತಿಗೆ ಪುನಃ ಒಂದು ಗ್ರೀನ್ ಟೀ, ಲೆಮನ್ ಟೀ ಆಗ್ಬೋದು, ಈ ಥರ ಏನಾದರೂ ಮಾಡ್ಕೊಂಡು ಕುಡ್ಕೊತೀನಿ. ಒಂಥರ ಮೈಂಡ್ ಫ್ರೆಶ್ನೆಸ್ಸಿಗೆ ಮಾಡ್ಕೊಂಡು ಕುಡಿದು ಚಾರ್ವಿ ಜೊತೆ ಒನ್ ಅವರ್ ಅಂತೂ ಆಟ ಆಡ್ತೀನಿ ನಾನು. ನನಗೂ ಸ್ವಲ್ಪ ಮೈ ಫ್ರೀ ಆದಂಗೆ ಅನಿಸುತ್ತೆ. ಹಾಗಾಗಿ ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡೋದು, ವಾಕ್ ಮಾಡೋದು, ಈ ಥರ ಮಾಡ್ಕೊತೀನಿ. ಸಾಯಂಕಾಲ ಆಗುತ್ತೆ, ಸಾಯಂಕಾಲ ಅಡುಗೆ ಮಾಡಿಕೊಂಡು ಲೈಟಾಗಿ ಊಟ ಮಾಡ್ತೀನಿ ಫ್ರೆಂಡ್ಸ್. ನೈಟು ನಾನು ಹೆವಿ ತಿನ್ನಲ್ಲ. ನಾನಂತ ಅಲ್ಲ, ಪ್ರೆಗ್ನೆನ್ಸಿ ಲೇಡೀಸ್ ನೈಟ್ ಹೊತ್ತು ಹೆವಿ ತಿನ್ನಬಾರ್ದು, ಲೈಟಾಗಿ ಊಟ ಮಾಡಬೇಕು. ಅಂದರೆ ಇವಾಗ ಫುಲ್ ಮೀಲ್ಸ್ ತಿನ್ನೋ ಜಾಗಕ್ಕೆ ಹಾಫ್ ಮೀಲ್ಸ್ ತಿನ್ನಬೇಕು. ಯಾಕಂದರೆ ಹಶ್ವಾಯ್ತಂದರೆ ನಾವು ಮಿಡ್ ನೈಟಲ್ಲಿ ಎದ್ದು ಫ್ರೂಟ್ಸು, ಮಿಲ್ಕ್ ಏನಾದ್ರು ತೊಗೋಬೋದು. ಹೆವಿ ತಿಂದರೆ ಸುಧಾರಿಸ್ಕೊಳಕ್ಕಾಗಲ್ಲ, ಸುಸ್ತಂತ ಅನಿಸುತ್ತೆ, ಹೆಂಗೆಂಗೋ ಆಗ್ತಾ ಇರುತ್ತೆ, ಗಲಿಬಿಲಿ ಆಗುತ್ತೆ, ಹಿಂಗೆಲ್ಲ ಆಗುತ್ತೆ. ಅದರಿಂದ ಒಂದು ಎಂಟೂವರೆ ಅಷ್ಟೊತ್ತಿಗೆ ನಂದು ಊಟ ಮುಗಿಸ್ಕೊತೀನಿ. ಅಡುಗೆ ಊಟ ಎರಡೂ ಆಗುತ್ತೆ. ನಂದು ರಾತ್ರಿ ಪಾತ್ರೆ ಎಲ್ಲ ತೊಳೆದು ಮಲಗಲ್ಲ. ಮುಂಚೆ ಮಾಡ್ತಿದ್ದೆ, ಕಿಚನ್ ಕ್ಲೀನ್ ಮಾಡಿನೇ ಮಲಗ್ತಾ ಇದ್ದಿದ್ದು. ಬಟ್ ಈ ಟೈಮ್ನಲ್ಲಿ ನಂಗೆ ಆಗಲ್ಲ. ಆದ್ದರಿಂದ ಒಂದು ಎಂಟೂವರೆ ಅಷ್ಟೊತ್ತಿಗೆ ಊಟ ಮಾಡಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ವಾಕಿಂಗ್ ಮಾಡ್ತೀನಿ ಮನೆ ಒಳಗಡೆನೆ. ಅಮ್ಮು ಆಟ ಆಡಿಸ್ಕೊಂಡು, ಚಾರ್ವಿ ಜೊತೆ ಆಟ ಆಡಿಕೊಂಡು ನಾನು ವಾಕಿಂಗ್ ಮಾಡ್ಕೊತೀನಿ. ಅದಾದಮೇಲೆ ನೈಟ್ ಮಲಗ್ತಾ ಡ್ರೈ ಫ್ರೂಟ್ಸು ನಾಳೆ ಬೆಳಗ್ಗೆಗೆ ನೆನೆಸಿಟ್ಬಿಟ್ಟು ಊಟಕ್ಕೆ, ಸಾರಿ, ಒಂದು ಗ್ಲಾಸ್ ಹಾಲು, ಒಂದು ಪಪ್ ಬಾಳೆಹಣ್ಣು, ಬನಾನ ಬಾ ಬನಾನ ಆಗ್ಬೋದು. ಸೊ ಎನಿ ಒನ್, ನನ್ನ ಹತ್ರ ಏನು ಫ್ರೂಟ್ಸ್ ಇರುತ್ತೋ ಯಾವುದಾದ್ರೂ ಒಂದು ಫ್ರೂಟ್ಸ್ನ ತಿಂದು ಮಲ್ಕೊತೀನಿ. ಒಂದು ಹನ್ನೊಂದು ಗಂಟೆ ಹತ್ತೂವರೆ ಆಗುತ್ತೆ ಅಪ್ಪು ಬರೋದು. ಅಪ್ಪು ಬಂದಮೇಲೆ ಅಪ್ಪು ಊಟ ಕೊಟ್ಟುಬಿಟ್ಟೆ ನಾನು ಮಲ್ಗೋಕ್ಕಾಗೋದು. ಅದಕ್ಕೆ ಮುಂಚೆ ಮಲ್ಗೋಕ್ಕೆ ನಿದ್ರೆ ಬರೋಲ್ಲ ನನಗೆ. ಅಪ್ಪು ಬರಲಿಲ್ಲ ಅನ್ನೋದೊಂದು ಗಾಬರಿಲೇ ಇದ್ಬಿಡ್ತೀನಿ, ಮಲಗ್ತೀನಿ. ನೈಟಲ್ಲಿ ಏನಾದರೂ ಮಿಡ್ ನೈಟಲ್ಲಿ ಹಶ್ವಾಗೋ ಚಾನ್ಸಸ್ ತುಂಬ ಇರುತ್ತೆ ಪ್ರೆಗ್ನೆಂಟ್ ಲೇಡೀಸ್ಗೆ. ಆ ಟೈಮ್ನಲ್ಲಿ ಆ ಮಿಡ್ ನೈಟಲ್ಲಿ ಊಟ ಮಾಡಬಾರ್ದು, ಅದು ಒಳ್ಳೆಯದಲ್ಲ. ಅದರಿಂದ ಹಶ್ ತುಂಬ ಹಶ್ವಾಗುತ್ತೆ ಅನ್ನೋದ್ರಿಂದ ಡ್ರೈ ಫ್ರೂಟ್ಸು, ಫ್ರೂಟ್ಸು ಈ ಥರ ತಿನ್ಬೋದು. ಫ್ರೂಟ್ಸು ಒಂದು ಆರೆಂಜ್ ಆಗ್ಬೋದು, ಒಂದು ಆ್ಯಪಲ್ ಆಗ್ಬೋದು. ಇಲ್ಲಾಂದರೆ ಇಲ್ಲ ಫ್ರೂಟ್ಸ್ನು ತಿನ್ನೋಕ್ಕಾಗ್ತಿಲ್ಲ ಅಂದರೆ ಒಂದು ಗ್ಲಾಸ್ ಮಿಲ್ಕು, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಕಾಫಿ ಗೀಫಿ ಮಾಡ್ಕೊಂಡು ಕುಡಿದ್ರೂ ಓಕೆ ಫ್ರೆಂಡ್ಸ್. ಹಶ್ವಾದೇ ಆಗುತ್ತೆ ಈ ಟೈಮ್ನಲ್ಲಿ ಕಂಪಲ್ಸರಿ. ನೋಡಿ ಇವಾಗಲೇ ಹನ್ನೆರಡುವರೆ ಟೈಮ್ ಆಗಿದೆ. ಬೆಳಗ್ಗೆ ನಾನು ತಿಂದಿದ್ದೀನಿ, ಒಂಬತ್ತು ಮುಕ್ಕಾಲಿಗೆಲ್ಲ ಟಿಫನ್ ಮುಗೀತು. ಆಗಲೇ ನನಗೆ ಇವಾಗ ಹಶ್ವು ಅನ್ನಿಸ್ತಿದೆ. ಆದ್ದರಿಂದ ಸೊ ಮಿಡ್ ನೈಟಲ್ಲಿ ಆ ಥರ ಮಾಡ್ಕೊತೀನಿ ನಾನು, ಅದೇ ರೀತಿ ಮಾಡೋದು. ಮತ್ತು ಕೇಸರಿ ಬಗ್ಗೆ ಯಾರೋ ಒಂದೇ ಒಂದು ನಾನು ಕೇಸರಿ ಕುಡಿದೆ ಅಂತ ಒಂದು ಕಮೆಂಟ್ ವೀಡಿಯೋಸ್ ಹಾಕಿದ್ದೆ. ಆ ವಿಡಿಯೋಗೆ ಕಮೆಂಟ್ ಮಾಡಿದರು, ಏನಂತ, ಎಷ್ಟನೇ ತಿಂಗಳಿಂದ ಕೇಸರಿ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ. ನಾಲ್ಕನೇ ತಿಂಗಳಿಂದ ನಾನು ಶುರು ಮಾಡಿದ್ದು. ನಮ್ಮ ಪಾ ದೊಡ್ಡ ಪಾಪುಗೂ ನಾಲ್ಕನೇ ತಿಂಗಳಿಂದನೇ. ಕೇಸರಿ ಕುಡಿಯೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಕೆಲವ್ರು ಅಂದ್ಕೊಂಡಿದ್ದಾರೆ ಮಕ್ಕಳು ಬೆಳ್ಳಗೆ ಹುಡ್ತವೆ ಅಂತ, ಬಟ್ ಅದು ಇದೆ. ನಮ್ಮ ಹಳ್ಳಿ ಜನ ಹೇಳೋ ಪ್ರಕಾರ ನೋಡೋದಾಯ್ತು ಅಂದರೆ ಕೇಸರಿ ಚೆನ್ನಾಗಿ ಕುಡಿದ್ರೆ ಮಕ್ಕಳು ಬೆಳ್ಳಗೆ ಹುಡ್ತವೆ ಅಂತ. ನಾನು ನಾಲ್ಕನೇ ತಿಂಗಳಿಗೆ ಸ್ಟಾರ್ಟ್ ಮಾಡಿದೆ. ಒಂದು ಟೈಮ್ ಕುಡಿತಿದ್ದೆ ಅಂದರೆ ತಿಂಗಳಲ್ಲಿ ಈಗ ಏಳನೇ ತಿಂಗ್ ಏಳನೇ ತಾರೀಕಿಗೆ ಮೂರು ತುಂಬ ನಾಲ್ಕಕ್ಕೆ ಬಿತ್ತು. ಆ ಟೈಮ್ನಲ್ಲಿ ಒಂದು ಎಂಟು ಒಂಬತ್ತನೇ ತಾರೀಕಂಗೆ ಒನ್ ಟೈಮ್ ಕುಡಿದೆ. ಮತ್ತು ಐದನೇ ತಿಂಗಳಿಗೆ ಒಂದೇ ಟೈಮು ನಾನು ಕುಡ್ದಿರೋದು. ಐದನೇ ತಿಂಗಳಿಗೆ ಒಂದು ಟೈಮು ಮಾರ್ನಿಂಗೆ ಹಾಲು ಹೊಟ್ಟೆಗೇ ಹಲ್ಲು ಕೂಡ ಬ್ರಷ್ ಮಾಡಲಿಲ್ಲ, ಮಾಡಬಾರ್ದು. ಅದೇನೋ ನಮ್ಮ ಕಡೆ ಹಾಗೆ, ನಿಮ್ಮ ಕಡೆ ಹೆಂಗೆ ಹೆಂಗಿರುತ್ತೋ ಹಂಗೆ ಫಾಲೋ ಮಾಡಿ. ಹಲ್ಲು ಕೂಡ ಬ್ರಷ್ ಮಾಡ್ದಿರ ಹಾಲಿಗೆ ಕೇಸರಿ ಹಾಕ್ಕೊಂಡು ಕುಡಿಬೇಕು ಹಾಲು ಹೊಟ್ಟೆಗೇ. ಐದನೇ ತಿಂಗ್ಳಿಗೆ ಕುಡ್ದಿದ್ದೆ. ಆರನೇ ತಿಂಗಳಿಗೂ ಕೂಡ ಸೇಮ್ ಅದೇ ರೀತಿ ಹಾಲು ಹೊಟ್ಟೆಗೇ ಒಂದೊಂದೇ ಟೈಮ್ನ ನಾನು ಕುಡ್ದಿರೋದು ಫ್ರೆಂಡ್ಸ್. ಡೈಲಿ ಹಾಲು ಕುಡಿತೀನಿ, ಇಲ್ಲ ಅಂತ ಅಲ್ಲ, ಬಟ್ ಕೇಸರಿ ಹಾಕ್ಕೊಂಡು ಕುಡಿಯಲ್ಲ, ಎಕ್ಸಸ್ ಆಫ್ ಹೀಟ್ ಇರುತ್ತೆ ಅದು. ಇವಾಗ ನನ್ನ ಬಾಡಿ ಅಷ್ಟು ಹೀಟ್ನ, ನನ್ನ ಬಾಡಿ ಮೊದಲೇ ಹೀಟು, ಈಗ ಅದು ಹೀಟಾದರೆ ತುಂಬ ಕಷ್ಟ ಆಗೋಗುತ್ತೆ, ಅಬೋಟ್ ಆಗೋ ಚಾನ್ಸಸ್ ಇರುತ್ತೆ, ಈಗ ಆ ಥರ ಎಲ್ಲ ಇರುತ್ತೆ. ಅದರಿಂದ ನಮ್ಮ ಬಾಡಿ ನೋಡಿಕೊಂಡು ನಾವು ತೊಗೋಬೇಕು ಕೇಸರಿನ, ಅದು ಎಕ್ಸಸ್ ಆಫ್ ಹೀಟು. ಅದರಿಂದ ಒಂದು ಏಳನೇ ತಿಂಗಳಿಗೆ ಈಗ ಮೊನ್ನೆ ತೊಗೊಂಡೆ. ಸೊ ಈ ಥರ ಇರುತ್ತೆ ಕೇಸರಿ ತೊಗೊಂಡೆ. ಬಟ್ ಎವ್ರಿ ಡೇ ತೊಗೋಬೋದಂತೆ. ಒಂದೇ ಒಂದು ಲೀಫ್ನ ನೈಟು ನಾವು ಹಾಲು ಕುಡಿದು ಮಲಗ್ತೀವಲ್ವ, ಹಾಲು ಜೊತೆ ಒಂದು ಲೀಫ್ ಹಾಕ್ಕೊಂಡು ಕುಡಿಯೋದ್ರಿಂದನೂ ಒಳ್ಳೇದಂತ ಹೇಳ್ತಾರೆ. ಬಟ್ ನನ್ನ ಬಾಡಿ ಅಷ್ಟು ಹೀಟನ್ನ ಸಪೋರ್ಟ್ ಮಾಡಲ್ಲ, ಅದೊಂದೇ ಕಾರಣಕ್ಕೆ ನಾನು ಕುಡಿಯಲ್ಲ. ಫ್ರೆಂಡ್ಸ್, ಆಲ್ಮೋಸ್ಟು ನಂದು ಚಿಕ್ಕ ಯೂಟ್ಯೂಬರ್ ಆದ್ರೂ ನನಗೆ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಕಮೆಂಟ್ ಬಂದೇ ಬಂದಿತ್ತು. ಅಷ್ಟು ಕಮೆಂಟ್ಗಳಿಗೂ ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ.